ರೇ ನಮಸ್ಕಾರ.
ಹಾ ನಮಸ್ಕಾರ. ಮತ್ತೆ ಎಂತ?
ಮತ್ತೆ ಹೇಳ್ಕ್ ಮಾರೆ, ಈಗ ನಿಮ್ದೆಲ್ಲ mimikri ಇತ್ತಲ್ಲ ಈಗ, ಆ mimikri ಈಗ ಶಾಲೆಗೆಲ್ಲ ರಜೆ ಕೊಟ್ಟಿರಲ್ಲ, ಆ ರಜೆ ಕೊಟ್ಟದ್ದು ಶಾಲಿ ನ್ಯೂಸ್ ಆ್ಯಂಕರ್ ಹಂಗೆ ಹೇಳ್ತಾರಲ್ಲ, ಅವ್ರು ಹಂಗೆ ಹೇಳ್ರು ಕೂಡಲೇ ಯಾವ ರೀತಿ ಹೇಳ್ತಾರೆ, ಅ- ಅದೇ ಆ ಸ್ಟಾರ್ ನಟರು ಯಾವ ರೀತಿ ಹೇಳ್ತಾರೆ ಆ ರೀತಿ.
ಹೌದು. ಹಾ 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 ಓ, ಈಗ ಶಾಲೆಗೆ ರಜೆ ಕೊಟ್ಟಿರ, ಅದು ಅನೌನ್ಸ್ಮೆಂಟ್ ಹೆಂಗ್ ಮಾಡ್ಕೊಂಡ ಹೇಳುದು ನೀವೀಗ?
ಹ್ಞೂ ಹ್ಞೂ ಹ್ಞೂ
ಹಾ ಹಾ ಸ್ವಲ್ಪ ಕಷ್ಟ ಆಗ್ತದೆ, ಆ ಸ್ವಲ್ಪ ಟ್ರೈ ಮಾಡ್ತೆ, ತೊಂದರೆ ಇಲ್ಲಲ್ಲ?
ಹಾಂ, ಈಗ ಫಸ್ಟ್ ನ್ಯೂಸ್ anchor.
ಹಾ, ಆಯ್ತಾ? ಹಾ, news News anchor ಹೇಳುದಾ?
ಹಾಂ, ನ್ಯೂಸ್ ಆ್ಯಂಕರ್.
ಫಸ್ಟ್ ನ್ಯೂಸ್ ಆಂಕರ್ ಹೇಳ್ತೆ.
ಹಾಂ,
ಈಗೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ರಾಜ್ಯ ಸರ್ಕಾರದಿಂದ ಒಂದು ಮಹತ್ತರವಾದ ಘೋಷಣೆಯಾಗಿದೆ. ವರುಣನ ಅಟ್ಟಹಾಸ ಕರ್ನಾಟಕದಲ್ಲಿ ಮುಗಿಲು ಮುಟ್ಟಿದೆ. ಇದೇ ಕಾರಣಕ್ಕೆ ನಾಳೆಯಿಂದ ಶಾಲಾ ಕಾಲೇಜ್ ಮಕ್ಕಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಯಾರು ಕೂಡ ಶಾಲೆಗೆ ಬರುವುದು ಬೇಡ, ಮನೆಯಲ್ಲೇ ಕುಳಿತುಕೊಂಡು ಪಠ್ಯೇತರ ಚಟುವಟಿಕೆಗಳನ್ನು ಮಾಡಬೇಕಾಗಿ ಮುಖ್ಯಮಂತ್ರಿ ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇದು ನಮ್ಮ ವಾಹಿನಿಯಲ್ಲಿ ಮಾತ್ರ ನೋಡಲು ಸಾಧ್ಯ ವೀಕ್ಷಕರ.
ಇದೇ ವಯಸ್ಸನ್ನು ಡಾಕ್ಟರ್ ರಾಜ್ಕುಮಾರ್ ಹಾಡಿದ್ ಹೇಳಿದ್ರಿ, ಹಾಂ, ಯಾವ ರೀತಿ ಹೇಳ್ತಾರೆ ಅವರು?
ಹಾ, ರಾಜ್ಕುಮಾರ್ ಹೇಳಿದ ಹೇಗಂತಾರೆ? ಹಾ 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 ಏನಪ್ಪ, ಏನು ಏನು ಇದು ಇದು ವರುಣನ ಆರ್ಭಟ ಎಷ್ಟು ಮುಗಿಲು ಮುಟ್ಟಿದೆ ನೋಡ್ರಪ್ಪ ಮಕ್ಕಳ್ರ. ರಾಜ್ಯ ಸರ್ಕಾರದಿಂದ ಏನೋ ನಮ್ಗೆಲ್ಲ ನಿಮ್ಗೆಲ್ಲ ರಜೆ ಘೋಷಣೆ ಆಗಿದೆ. ಆದ್ರೆ ದಯಮಾಡಿ ಹೇಳ್ತೇನೆ, ಯಾರು ಕೂಡ ನದಿ ಹತ್ರ ತೋಡಿನ ಹತ್ರ ಯಾರು ಹೋಗಬೇಡಿ, ನೀರಿನೊಟ್ಟಿಗೆ ಆಟ ಆಡಕ್ಕೆ ಯಾರು ಹೋಗಬೇಡಿ, ಆಯ್ತಾ? ತುಂಬಾ ಜಾಗ್ರತೆಯಿಂದ ಮನೆಯಲ್ಲೇ ಕುಳಿತುಕೊಂಡು ಪಠ್ಯೇತರ ಚಟುವಟಿಕೆಗಳನ್ನು ಮಾಡಬೇಕಾಗಿ ಕೇಳ್ಕೊಳ್ತೇನೆ, ಆಯ್ತಾ? ಎಲ್ಲರಲ್ಲೂ ನಾನು ಕೈ ಮುಗಿದು ವಿನಂತಿಯ ಮಾಡ್ಕೊಳ್ತೇನೆ. ಏನಪ್ಪಾ ಅಂದ್ರೆ, ಯಾರು ಕೂಡ ಗಾಳಿಯೊಂದಿಗೆ ಬೆಂಕಿಯೊಂದಿಗೆ ಯಾರು ಕೂಡ ಆಟ ಆಡಬಾರ್ದು, ಆಯ್ತಾ? ಜಾಗ್ರತೆಯಿಂದಿರಿ. ವರುಣನ ಅಟ್ಟಹಾಸ ಮುಗಿಲು ಮುಟ್ಟಿದೆ.
ಇನ್ನು ನಮ್ಮ ಧೀರೇಂದ್ರ ಗೋಪಾಲ್.
ನಮಸ್ಕಾರ ಕಣಬಿ. ಈ ವರ್ಷ ಏನು ವರುಣನ ಆರ್ಭಟ ಜಾಸ್ತಿ ಐತೆ ಕಣ್ಲಿ, ನದಿ ಹಳ್ಳ ಪೂರ ತುಂಬಿ ಹೋಗ್ತೈತೆ ಕಣ್ಲಿ. ಆದ್ರೆ ಒಂದು ಮಾತು ಹೇಳ್ತೀನಿ ಕಣ್ಲಿ, ನಾವೊಂದು ಮಹತ್ತರವಾದ ಘೋಷಣೆ ಮಾಡಿದ್ದೇವೆ. ಅದೇನಪ್ಪ ಅಂದ್ರೆ, ನಾಳೆಯಿಂದ ಶಾಲೆ ಕಾಲೇಜ್ ಮಕ್ಕಳಿಗೆ ರಜೆ ಘೋಷಣೆ ಮಾಡಿದ್ವಿ ಕಂಡಪ್ಪ. ಎಲ್ಲರೂ ಮನೆಯಲ್ಲಿ ಕುಳಿತು ಪಠ್ಯೇತರ ಚಟುವಟಿಕೆಗಳನ್ನು ಮಾಡಬೇಕು. ಯಾರು ಕೂಡ ನದಿತಾವ ತೋಡ್ತಾವ ಹೋಗ್ಕೊಂಡು ದೋಣಿ ಬಿಡೋ ಕೆಲಸ ಮಾಡಬಾರ್ದು ಕಣಪ್ಪ.
ಹಾ, ಶಂಕರ್ ನಾಗ್ ಅವ್ರು ಹೇಳಿದ್ರೆ ಯಾವ ರೀತಿ ಹೇಳ್ತೀರ ನಾನು ಹೇಳ್ತೇನೆ.
ಯಾಕ ಯಾಕ ನಾನೇನು ಮಾಡಲಿಲ್ವ? ಮಾಡಬೇಕಾದ ಬೇಕಾದಷ್ಟು. ಅವ್ರು ಒಂದು ಮಾತು ಹೇಳ್ತೇನೆ ಕೇಳ. ಇವತ್ತು ಕರ್ನಾಟಕದಲ್ಲಿ ವರುಣನ ಅಟ್ಟಹಾಸ ಮುಗಿಲು ಮುಟ್ಟಿದೆ. ಆದ್ದರಿಂದ ರಾಜ್ಯ ಸರ್ಕಾರವನ್ನು ಮಹತ್ತರವಾದ ಘೋಷಣೆ ಮಾಡಿದ. ಶಾಲಾ ಕಾಲೇಜು ಮಕ್ಕಳಿಗೆ ರಜೆ ಘೋಷಣೆ ಮಾಡಿ ಒಳ್ಳೇದು, ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಆದ್ರೆ ಮಕ್ಕಳು ಯಾರು ಕೂಡ ನದಿ ಹತ್ರ ಕೂಡ ಆಟ ಆಡಬಾರ್ದು, ಮನೆಯಲ್ಲೇ ಕೂತ್ಕೊಂಡು ಓದೋದು ಬರೆಯೋದು ಕೆಲಸ ಮಾಡಬೇಕು ಅಷ್ಟೇ ತಾನೇ. ಇದನ್ನ ಮಾತಾಡ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇರ್ತೇನೆ. ಜೈ ಹಿಂದ್.
ಇದನ್ನೇ ನಮ್ಮ ಟೈಗರ್ ಪ್ರಭಾಕರ್ ಹೇಳಿದ್ರಿ.
ಓ ಓ ಏನು ಮಳೆ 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 ಬರ್ತಾ ಇದೆ, ಬೆಳಗಿಂದಾನೇ ಮಳೆ ಬರ್ತಾ ಇದೆ ಕಾಣಪ್ಪ. ಯಾರು ಕೂಡ ಮಳೆಯೊಂದಿಗೆ ಆಟ ಆಡಬಾರ್ದು. ರಾಜ್ಯ ಸರ್ಕಾರ ಒಳ್ಳೆಯದೊಂದು ನಿರ್ಧಾರ ಕೈಗೊಂಡಿದೆ. ಏನಪ್ಪಾ ಅಂದ್ರೆ, ನಾಳೆಯಿಂದ ಶಾಲಾ ಕಾಲೇಜ್ ಮಕ್ಕಳಿಗೆ ರಜೆ ಘೋಷಣೆ ಮಾಡಿದೆ. ಯಾರು ಕೂಡ ಶಾಲೆಗೆ ಬರೋದು ಬೇಡ. ಅಮರ ರೈಟ್
ಆಯ್ತು, ಮನೆಯಲ್ಲೇ ಕೂತ್ಕೊಂಡು ಓದೋದು ಬರೆಯೋದು ಕೆಲಸ ಮಾಡ್ಕೊಂಡು ಇದ್ರೆ ಸಾಕು. ಯಾರು ಕೂಡ ನದಿಯಲ್ಲಿ ಆಡ್ಲಿಕ್ಕೆ, ನೀರಿನೊಂದಿಗೆ ಆಡ್ಲಿಕ್ಕೆ ಹೋಗಬೇಡಿ, ಆಯ್ತಾ?
ವಾಟಾಳ್ ನಾಗರಾಜ್.
ಇವತ್ತು ಏನಾಗ್ತಾ ಉಂಟು, ಏನಾಗ್ತಾ ಇದೆ ರಾಜ್ಯದಲ್ಲಿ, ಏನಾಗ್ತಾ ಉಂಟು? ವರುಣನ ಅಟ್ಟಹಾಸ ಮುಗಿಲು ಮುಟ್ಟಿದೆ. ಇದರ ಬಗ್ಗೆ ಕರ್ನಾಟಕ ಸರ್ಕಾರ ಏನು ಕ್ರಮ ಕೈಗೊಂಡಿದೆ? ಈಗ ಕೃಷಿಕರಿಗೆ ತುಂಬಾ ಕಷ್ಟ ಆಗ್ತಾ ಉಂಟು. ಏನಂತ ಹೇಳಿದ್ರೆ ಎಲ್ಲ ನದಿಗಳು ತುಂಬಿ, ಅಣೆಕಟ್ಟು ತುಂಬಿ, ನೀರೆಲ್ಲ ಎಲ್ಲ ಕಡೆ ಹೋಗ್ತಾ ಉಂಟು. ಇದರ ಬಗ್ಗೆ ನಾನೊಂದು ಪ್ರತಿಭಟನೆ ಮಾಡ್ತೇನೆ. ಏನಪ್ಪಾ ಅಂದ್ರೆ ನಾಳೆ ಸರ್ಕಾರ ಶಾಲೆ ರಜೆ ಘೋಷಣೆ ಮಾಡಿದೆ, ಆದ್ರೆ ರೈತರಿಗೆ ತುಂಬಾ ಕಷ್ಟ ಆಗ್ತಾ ಉಂಟು. ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಾನು ಏನು ಹೇಳುವಂತೆ ನಾಳೆ ಬೆಂಗಳೂರು ಬಂದ್ ಮಾಡ್ತೇವೆ, ಎಲ್ಲ ಬಂದ್ ಮಾಡ್ತೇವೆ.
ಇದೇ ನಮ್ಮ ದೇವೇಗೌಡರು ಹೇಳಿದ್ರಿ.
ನೋಡಿ ಸ್ವಾಮಿ, ಈಗ ಜೂನ್ ತಿಂಗಳು. ಜೂನ್ ತಿಂಗಳಿನಲ್ಲಿ ಮಳೆ ಬರುವುದು ಸಹಜ. ಮಳೆ ಬಂದ ಕಾರಣ ಶಾಲಾ ಮಕ್ಕಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್ಕಾರ. ಆದರೆ ಮಕ್ಕಳು ಯಾರು ಮನೆಯಿಂದ ಹೊರಗೆ ಬರೋದು ಬೇಡ, ನೀರಿನಲ್ಲಿ ಆಡುವುದು ಬೇಡ, ಜ್ವರ ಎಲ್ಲ ಬರ್ತದೆ. ಮನೆಯಲ್ಲೇ ಕೂತ್ಕೊಂಡು ಪಠ್ಯೇತರ ಚಟುವಟಿಕೆ ಮಾಡಿ ಓದೋದು ಬರೆಯೋದು ಮಾಡಿದರೆ ಸಾಕು, ಆಯಿತಾ? ಎಲ್ಲರೂ ಮಕ್ಕಳಿಗೊಂದು ಹೇಳ್ತೇನೆ, ದಿನನಿತ್ಯ ಯೋಗ ಮಾಡಿ. ತೊಂಬತ್ಮೂರು ವರ್ಷ ದೇವೇಗೌಡರು. ಪಿಜ್ಜಾ ಬರ್ಗರ್ ಹೇಗಿರುತ್ತೆ ಮಗು? ಮಕ್ಕಳಿಗೆ ಪಿಜ್ಜಾ ಬರ್ಗರ್ ಅಂದರೆ ತುಂಬ ಇಷ್ಟ. ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಾಗಿರ್ತದೆ. ಪಿಜ್ಜಾ ಬರ್ಗರ್ ತಿನ್ನಬೇಡಿ, ರಾಗಿ ಮುದ್ದೆ ತಿನ್ನಿ, ಒಳ್ಳೇದಾಗ್ತದೆ. ದೇಹಕ್ಕೆ ತಂಪು, ತೋಳಿಗೆ ಬಲ.
ಇದೇ ನಮ್ಮ ಹುಚ್ಚ ವೆಂಕಟ್ ಹೇಳಿದ್ರಿ.
ನೆಕ್ಕಡ ಯಾವತ್ತು ಅನ್ನೋಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಗೋರ್ಮೆಂಟ್ ಏನು ಅನೌನ್ಸ್ಮೆಂಟ್ ಮಾಡಿದೆ, ಯಾರು ಕೂಡ ನಾಳೆ ಶಾಲೆಗೆ ಬರ್ಲಿಕ್ಕಿಲ್ಲ, ಬಂದರೆ ಜಾಗ್ರತೆ ಹುಷಾರು, ಬರೋದು ಅರ್ಥ ಆಯ್ತಾ? ನಾನು ಒಬ್ಬ ಸ್ಟಾರು, ನನ್ನನ್ನು ಫಾಲೋ ಮಾಡ್ತಾರೆ, ಅರ್ಥ ಆಯ್ತಾ? ಎಲ್ಲರೂ ನಾಳೆ ಮನೇಲಿ ಕುತ್ಕೊಂಡು ನನ್ನ ಪದ್ಯ ಕೇಳಬೇಕು. ಕಾವೇರಿ ನಿನ್ನ ಮಡಿ ಮಡಿಲಲ್ಲಿ ಮಲಗುವೆ ನಾನಮ್ಮ, ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಬಿಡಲು ಇನ್ನೇನು ಬಾಕಿ ಇದೆ, ಬ್ಯಾಗು ಹಿಡಿ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಹಿಡಿ. ಓಕೆನಾ? ನೆನ್ಪಿಟ್ಕೊಳ್ಳಿ, ನಾಳೆ ಗೋರ್ಮೆಂಟ್ ರಜಾ ಅನೌನ್ಸ್ ಮಾಡಿದೆ, ಯಾರು ಬರಬೇಡಿ, ಅಂಡರ್ಸ್ಟ್ಯಾಂಡ್?
ಇದೇ ನಮ್ಮ ಯಡಿಯೂರಪ್ಪನವ್ರು ಹೇಳಿದ್ರಿ.
ಮೊದಲು ನಮಸ್ಕಾರ. ರಾಜ್ಯ ಸರ್ಕಾರದ ಮಾತ್ರ ಘೋಷಣೆ ಮಾಡಿದೆ. ನಮ್ಮ ಸಿದ್ದರಾಮಯ್ಯ ಒಳ್ಳೆ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಏನಂದ್ರೆ ಮಳೆ ಬರ್ತಾ ಉಂಟು, ಇದು ವಿಜಯ ಸಂಗೀತ, ಇದು ಯಾವತ್ತೂ ಕೂಡ ನೀವು ಮರೆಯಬಾರ್ದು. ನಾಳೆ ಮಳೆ ಬಂದ kannada ನಾಳೆ ಶಾಲಾ ಕಾಲೇಜು ಮಕ್ಕಳಿಗೆಲ್ಲ ರಜೆ ಘೋಷಣೆ ಮಾಡಿದೆ. ನೀವೆಲ್ಲ ಕೂಡ ನಾಳೆ ಮನೆಯಲ್ಲೇ ಕುತ್ಕೊಂಡು ಪಠ್ಯೇತರ ಚಟುವಟಿಕೆ ಮಾಡ್ಬೇಕಂತ ಕೇಳ್ಕೊಳ್ತೇವೆ ಅಷ್ಟೇ. ನಾನು ಹೇಳೋದು ಇಷ್ಟೇ.